ಅದಕ್ಕೆ ಓದನ್ನು ಮುಗಿಸಿರುವಂಥ Drithi ಅವರು ಫಾರಿನ್ ನಲ್ಲಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಎಸ್ ಹೌದು, ಫಾರಿನ್ ನಲ್ಲಿ ತುಂಬಾ ಚೆನ್ನಾಗಿ ವ್ಯಾಸಂಗವನ್ನ ಮುಗಿಸಿ ಪದವಿಯನ್ನು ಸಹ ಪಡೆದಿರುವಂತಹ ದೃತಿ ಅವರು ಬಹಳಷ್ಟು ಖುಷಿಯಾಗಿದ್ದಾರೆ. ಯಾಕೆಂದ್ರೆ ತಂದೆಯ ಒಂದು ಆಸೆ ಕನಸನ್ನ ಪೂರೈಸಿದ್ದಾರೆ, ನನಸು ಮಾಡಿದ್ದಾರೆ. ಸೊ Appu ಅವರಿದ್ದರೆ ಅದು ಎಷ್ಟು ಖುಷಿ ಪಡೋ, ನಿಜಕ್ಕೂ ಕೂಡ ಒಂದು ಖುಷಿಗೆ ಕೊನೆಯೇ ಇಲ್ಲ ಅಂತ ಹೇಳ್ಬೋದು. ಬಟ್ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ ತಂದೆಯನ್ನ, ಯಾಕಂದ್ರೆ ಒಂದು ಸಕ್ಸಸ್ನ ನೋಡೋಕೆ ತಂದೆ ಇಲ್ವಲ್ಲ ಅಂತ. ಬಟ್ ಮೇಲ್ಗಡೆಯಿಂದ ತಂದೆ ನೋಡ್ತಾ ಇರ್ತಾರೆ, ಖಂಡಿತವಾಗಿ ಕೂಡ ವಿಶೇಷನ ತಿಳಿಸ್ತಾ ಇರ್ತಾರೆ. ಸೊ ನಿಮಗೂ ಕೂಡ ಇಷ್ಟನ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂಥ ದಂಪತಿ ಮತ್ತೆ ಅದ್ಭುತವಾದಂಥ ಅಂದರೆ ಎಲ್ರಿಗೂ ಕೂಡ ರೋಲ್ ಮಾಡೆಲ್ ಆಗಿದ್ರು. ಬಟ್ ಈ ರೀತಿ ಆಗಬಾರ್ದಾಗಿತ್ತು, ನಡೆದೋಯ್ತು, ನಡಿಬಾರ್ದಾಗಿತ್ತು. ಎಲ್ರಿಗೂ ಕೂಡ ಅಷ್ಟೇ ಒಂದು ತುಂಬ ಅಂದರೆ ತುಂಬಾ ಆಸೆ ಇತ್ತು. ಸೊ ಭಾಳಷ್ಟು ಜೋಡಿ ಇದೆಯಲ್ಲ, ಯಾವಾಗಲೂ ಕೂಡ ಅಷ್ಟೇ ಒಟ್ಟಿಗೆ ಇರೋರು. ಸೊ ಯಾರ ದೃಷ್ಟಿ ಬೀಳಬಾರ್ದು ಅಂತ ಜನರು ಕೂಡ ಅಂತ ಇದ್ರು. ಬಟ್ Appu ಇಲ್ಲವಾದ ಮೇಲೆ ನಿಜಕ್ಕೂ ಕೂಡ ಎಷ್ಟೊಂದು ಹೃದಯಗಳೇ ಒಡೆದೋಯ್ತು ಅಂತ ಹೇಳ್ಬೋದು. ಯಾಕೆಂದರೆ ಅಭಿಮಾನಿಗಳು ಇವತ್ತಿಗೂ ಕೂಡ ಅಷ್ಟೇ Appu ಅವರ ಸ್ಮಾರಕಕ್ಕೆ ಹೋಗ್ತಾರೆ, Appu ಜೀವಂತವಾಗಿದ್ದಾರೆ ಅಂತ ಎಲ್ಲರೂ ಕೂಡ ಭಾವಿಸಿದ್ದಾರೆ. ಅದು ನಿಜಕ್ಕೂ ಕೂಡ, ಯಾಕೆಂದ್ರೆ ಬಹಳ ಅಂದ್ರೆ ಬಹಳ ಅಪ್ಪುನ ಹಚ್ಕೊಂಡಿರುವಂಥ ಜನರು ತುಂಬಾನೇ ಇದ್ದಾರೆ. ಅಭಿಮಾನಿಗಳು ದೊಡ್ಡ ಮಟ್ಟಿಗೆ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಅಭಿಮಾನಿಗಳು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಬೇರೆ ಬೇರೆ ಭಾಷೆ, ಬೇರೆ ಬೇರೆ ದೇಶದವರು ಕೂಡ ಇಷ್ಟಪಡ್ತಾರೆ ಅಪ್ಪುನ. ದೃತಿ ಅವ್ರ ನಿಜಕ್ಕೂ ಕೂಡ ಪ್ರೌಡ್ ಮಗಳು ಅಂತಲೇ ಹೇಳ್ಬೋದು. ಈಗ ಸದ್ಯಕ್ಕೆ ಸುತ್ತಾಟ ನಡೆಸ್ತಾ ಇದ್ದಾರೆ ಫಾರಿನಲ್ಲಿ, ವ್ಯಾಸಂಗವನ್ನ ಮುಗಿಸಿ, ಓದನ್ನ ಮುಗಿಸಿ.